ಯಾಕಂದರೆ ವೆರಿ ಇಂಪಾರ್ಟೆಂಟ್ಲಿ ಸೆಕ್ಷನ್ 164 ಅಡಿನಲ್ಲಿ ಹೇಳಿಕೆಗಳನ್ನು ದಾಖಲಿಸಲಾಗಿತ್ತು. ಇದು ನ್ಯಾಯಾಧೀಶರ ಎದುರುಗಡೆ ಕೊಡುವಂಥ ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟ್ ಕೊಟ್ಟಾದ ಮೇಲೆ ನೀವು ಉಲ್ಟಾ ಹೊಡೆಯಂಗಿಲ್ಲ, ನೀವು ಅದರ ವ್ಯಾಪ್ತಿಗೆ ಬರ್ತೀರಿ. 10 ಆರೋಪಿಗಳ ಹೇಳಿಕೆಗಳನ್ನು CrPC section 164 ಅಡಿನಲ್ಲಿ ದಾಖಲಿಸ್ತಾರೆ. ಒಂದು ಸರಿ ಹೇಳಿದ ಮೇಲೆ ಅದನ್ನು ತಿರುಚಕ್ಕೆ ಪರಿಚಕ್ಕೆ ಆಗಲ್ಲ, ನಾನು ಹೇಳಿಲ್ಲ ಅಂತ ಹೇಳೋಕ್ಕಾಗಲ್ಲ. ಈ ಪೊಲೀಸರ ಎದುರುಗಡೆ ಕೊಟ್ಟಂಥ ಸ್ಟೇಟ್ಮೆಂಟ್ಗಳು ಆ ಕಡೆ ಈ ಕಡೆ ಆಗ್ಬಿಡ್ತವೆ. ಇಲ್ಲ, ನಮಗೇನೋ ಪ್ರೆಷರ್ ಇತ್ತು, ನಾವು ತುಂಬ ಉದ್ವೇಗದಲ್ಲಿದ್ವಿ, ಅಥವಾ ಪೊಲೀಸರೇನೋ ನಮಗೆ ಪ್ರೆಷರ್ ಹಾಕಿದ್ರು, ಧಮಕಿ ಹಾಕಿದ್ರು, ಹಿಂಗಾಗಿ ಕೊಟ್ಬಿಟ್ವಿ, ಇವೆಲ್ಲವೂ ಕೂಡ ಉಲ್ಟಾ ಹೊಡಿತಾರೆ. ಆದರೆ IPC section 164 ಅಡಿನಲ್ಲಿ ನೀವೇನಾದರೂ ಸ್ಟೇಟ್ಮೆಂಟ್ ಕೊಟ್ಟರೆ ಆ ಸ್ಟೇಟ್ಮೆಂಟಿಗೆ ನೀವು ಬದ್ಧರಾಗಿರಬೇಕು. ಅದರ ವ್ಯಾಪ್ತಿ ಮೀರಿ ನೀವು ಹೋಗಂಗಿಲ್ಲ, ನಾನು ಕೊಟ್ಟಿಲ್ಲ ಅಂತ ಹೇಳಂಗಿಲ್ಲ. ಯಾಕಂದರೆ ನೀವು ಸಾಮಾನ್ಯದವ್ರ ಎದುರುಗಡೆ ಕೊಡ್ತಿರಲ್ಲ, ನೀವು ಈ ಸ್ಟೇಟ್ಮೆಂಟನ್ನು ನೀವು ಕೊಟ್ಟಿರೋದು ನೀವು ನ್ಯಾಯಾಧೀಶರ ಎದುರುಗಡೆ ನೀವು ಕೊಟ್ಟಿರ್ತೀರಿ. ಆ ಸ್ಟೇಟ್ಮೆಂಟ್ಗಳು ರೆಕಾರ್ಡ್ ಆಗಿರುತ್ತೆ. ಸೊ ಇದು ಬಹಳ ಗಮನಿಸಬೇಕಾದಂಥ ಸಂಗತಿ. ಆ ರೀತಿ ಏನಾದರೂ ಆಯಿತು ಅಂತಂದರೆ ಇನ್ನಷ್ಟು ಮತ್ತಷ್ಟು ಕಂಟಕಗಳು ಇವರೆಲ್ಲರ ಕುತ್ತಿಗೆಗೆ ಸುತ್ತಾಕೊಳ್ಳುವಂಥದ್ದು ಬಹುತೇಕ ನಿಶ್ಚಿತ. ಬನ್ನಿ, ಎಸ್, ನಮ್ಮ ಕಿರಣ್ ಅವರ ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಮತ್ತೆ ಅವ್ರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇದೆಲ್ಲದರ ಜೊತೆಗೆ ನೋಡಿ, ಇಷ್ಟೆಲ್ಲ ಆದ ಮೇಲೂ ಕೂಡ ದರ್ಶನ್ ದಿನಚರಿ ಯಾವ ರೀತಿ ಇತ್ತು, that is very important. ಯಾಕಂದರೆ ಇಷ್ಟೊಂದು